ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಸಾಮಾನ್ಯವಾಗಿ ಬರತಕ್ಕಂಥ ಸಮಸ್ಯೆ blouse ಕಟಿಂಗ್ಗಳಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಸಮಸ್ಯೆ ಮತ್ತು ಕಪ್ ರೌಂಡ್ ಸರಿಯಾಗಿ ಬರ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆ ಬಗ್ಗೆ ನಾವಿವತ್ತು ಡಿಸ್ಕಸ್ ಅನ್ನ ಮಾಡೋಣ. ಅದಕ್ಕೆ ಮತ್ತು ಪರಿಹಾರ ಯಾವ ರೀತಿ ಇರುತ್ತೆ ಮತ್ತು ಯಾವ ರೀತಿ ಕಟಿಂಗ್ ಅನ್ನ ನಾವು ಮಾಡಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. First of all shoulder drop, first topic ನಾನು ಶೋಲ್ಡರ್ ಡ್ರಾಪ್ ನ ತೆಗೆದುಕೊಳ್ತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಎದಕ್ಕೆ ಬರುತ್ತೆ ಅಂತಂದ್ರೆ ನಾವು ಮಾಡುವ ಮಿಸ್ಟೇಕ್ ಇಂದನೇ ಶೋಲ್ಡರ್ ಡ್ರಾಪ್ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಾವ್ ಏನ್ ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಕಟಿಂಗ್ ಮಾಡುವ ಸಂದರ್ಭದಲ್ಲಿ ನಾವು ಅಡ್ವಾನ್ಸ್ ಕಟಿಂಗ್ ಮೆಥಡ್ ಅನ್ನ ಶೋಲ್ಡರ್ ಕಟ್ ಮಾಡೋದ್ರಲ್ಲಿ ಮಾತ್ರ ಬಳಸ್ತಾ ಇದ್ದೀವಿ. ಇನ್ನು ಯಾವುದೇ ಪಾರ್ಟ್ ಅಲ್ಲಿ ಕಟ್ ಮಾಡಬೇಕಾದ್ರೂ ಕೂಡ ನಾವು ಅಡ್ವಾನ್ಸ್ ಕಟಿಂಗ್ ಮೆಥಡ್ ಅನ್ನ ಫಾಲೋ ಮಾಡಿರೋದಿಲ್ಲ. ಏನಿದು ಅಡ್ವಾನ್ಸ್ ಕಟಿಂಗ್ ಮೆಥಡ್ ಅಂತಂದ್ರೆ ನೋಡಿ ಸ್ನೇಹಿತರೆ, ಈಗ ಸಾಮಾನ್ಯವಾಗಿ ನಾವು ಶೋಲ್ಡರ್ ಈ ರೀತಿ ಸ್ಟ್ರೇಟ್ ಇರತ್ತೆ. ನಾವ್ ಯಾವ ರೀತಿ ಕಟ್ ಮಾಡ್ತೀವಿ ಅಂತಂದ್ರೆ ಜಸ್ಟ್ ನಿಮ್ಗೊಂದು ಡಯಾಗ್ರಾಮ್ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಸ್ಲೀವ್ ಈ ರೀತಿ ಇರತ್ತೆ, ಓಕೆನಾ? ಈ ರೀತಿ ಇರತ್ತೆ. ಇದರಲ್ಲಿ ನಾವು ಶೋಲ್ಡರ್ನ ಯಾವ ರೀತಿ ಕಟ್ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ತಲೆನ ಓಡಿಸ್ತೀವಿ. ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತಂದ್ರೆ ಈ ಕಡೆ ಬಗ್ಗೆ, ಅಂದ್ರೆ ಇದು ನೆಕ್ ಭಾಗ ಆಗತ್ತೆ, ಇದು ಸ್ಲೀವ್ ಭಾಗ ಆಗತ್ತೆ. ನಾವೇನ್ ಮಾಡ್ತೀವಿ, ನೆಕ್ ಭಾಗದ ಕಡೆ ಸ್ವಲ್ಪ ಈ ರೀತಿ ಕ್ರಾಸ್ ಅಲ್ಲಿ ಸ್ಟಿಚಿಂಗ್ ಮಾಡ್ಕೊಂಡ್ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅಂತ ನಾವ್ ಅನ್ಕೊಳ್ತೀವಿ. ಇದು ಒಂದನೇ ಮಿಸ್ಟೇಕ್ ಆಯ್ತು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ ನೋಡಿ ಸ್ನೇಹಿತರೆ, ಈ ರೀತಿ ಮಾಡೋದ್ರಿಂದ ನಿಮಗೆ ಶೋಲ್ಡರ್ ಡ್ರಾಪ್ ಅಂತಕ್ಕಂಥದ್ದು ಇಲ್ಲಿ ಟೈಟ್ನೆಸ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈ ಭಾಗದಲ್ಲಿ ನಮ್ಮ ಒಂದು ಸ್ಲೀವ್ ಮತ್ತು ಶೋಲ್ಡರ್ ಅಟ್ಯಾಚ್ ಆಗಿರತಕ್ಕಂಥದ್ದು ಭಾಗ ಏನಿರುತ್ತೆ ಅಲ್ಲಿ ಉಬ್ಬು ಮತ್ತು ಎತ್ತು, ಅಂದ್ರೆ ಸ್ವಲ್ಪ ಬಟ್ಟೆ ಲೂಸ್ ಲೂಸ್ ಆಗಿ ಕಾಣ್ತಾ ಹೋಗುತ್ತೆ ಈ ಭಾಗದಲ್ಲಿ ಸ್ಲೀವ್ ಅಟ್ಯಾಚ್ ಆದ ಮೇಲೆ. ಯಾಕೆ ಅಂದ್ರೆ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಒಂದು ಕಾಲ್ ಇಂಚಷ್ಟು ನಾವು ಕೆಳಗಡೆ ಡೌನ್ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಏನಾಗುತ್ತೆ, ಈ ಭಾಗ ಟೈಟ್ ಆದ್ರೆ ಈ ಭಾಗ ಆಟೋಮೆಟಿಕ್ ಆಗಿ ಲೂಸ್ ಆಗುತ್ತೆ. ಇದು ಮಿಸ್ಟೇಕ್ ನಂಬರ್ ಒನ್. ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕನ್ನೋದನ್ನು ಮುಂದೆ ಹೇಳ್ತೀನಿ. ಇನ್ನೂ ಒಂದು ಮೇಜರ್ ಮಿಸ್ಟೇಕ್ ನಾವೇನ್ ಮಾಡ್ತೀವಿ ಅಂತಂದ್ರೆ, ಇದೇ ಶೋಲ್ಡರ್ ಅನ್ನ ಈ ರೀತಿ ಕಟ್ ಮಾಡದೆ, ಅಡ್ವಾನ್ಸ್ ಮೆಥಡ್ ಅಂತ ಹೇಳದೆ, ಇದು ಎಲ್ಲರೂ ಬಳಸ್ತಾರೆ, ಕಾಮನ್ ಆಗಿ ಎಲ್ಲರೂ ಬಳಸ್ತಾರೆ. ಇದು ಯಾವ ರೀತಿ ಬಳಸ್ತಾರೆ ಅಂದ್ರೆ ಈ ರೀತಿ ಶೋಲ್ಡರ್ ಅನ್ನ ನಮ್ಮ ಒಂದು ಶೋಲ್ಡರ್ ಸ್ಲೋಪ್ ಏನಿದೆ ಆ ಒಂದು ಸ್ಲೋಪ್ ಅನ್ನೇ ಇಲ್ಲಿ ಕೊಡ್ತೇವೆ. ಇದು ಕೂಡ ಕಾಲಿಂಚು ಸ್ಲೋಪ್ ಅನ್ನ ನಾವು ಕೊಡ್ತೇವೆ. ಕರೆಕ್ಟ್ ಆಗಿ ಕುತ್ಕೊಳ್ಳಿ, ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂತ ಉದ್ದೇಶದಿಂದ ನಾವು ಈ ಸ್ಲೋಪ್ ಅನ್ನ ಕೂಡ ಕೊಡ್ತೇವೆ. ಸೊ ಈ ಸ್ಲೋಪ್ ಕೊಟ್ಟಾಗ ಏನಾಗತ್ತೆ ಅಂದ್ರೆ ಇಲ್ಲಿ ನಮಗೆ ಟಕ್ಸ್ ಹಿಡಿದಿರ್ತೀವಲ್ವಾ, ಈ ಟಕ್ಸ್ ಏನ್ ಮಾಡತ್ತೆ ಅಂತಂದ್ರೆ ಇದು ಅರ್ಧ ಇಂಚು ನಾವು ಒಂದ್ ಇಂಚಿನ ಟಕ್ಸ್ ನಾವು ತೆಗೆದುಕೊಂಡಿರ್ತೀವಿ. ಒಂದ್ ಇಂಚ್ ಟಕ್ಸ್ ಈ ರೀತಿ ಹಿಡ್ಕೊಂಡಾಗ ಟೋಟಲಿ ಈ ಒಂದು ಪಾರ್ಟ್ ಏನಿದೆ, ಬ್ಯಾಕ್ ಪಾರ್ಟ್ ಏನಿದೆ, ಸ್ವಲ್ಪ ಕಾಲು ಇಂಚು ಈ ಕಡೆ ಟರ್ನ್ ಆಗತ್ತೆ. ಇಲ್ಲಿ ಅರ್ಧ ಇಂಚು ಒಂದ್ ಇಂಚು ಟೋಟಲ್ ಹಿಡಿದಿರ್ತೀವಿ. ಸೊ ಇಲ್ಲಿ ಬರೋದ್ರೊಳಗೆ ಒಂದು ಕಾಲು ಇಂಚ್ ಆದ್ರೂ ಡೌನ್ ಆಗತ್ತೆ. ಇದು ನನ್ನ ಹಳೆ ವಿಡಿಯೋಸ್ಗಳಲ್ಲಿ ಕೂಡ ಇದನ್ನ ಎಕ್ಸ್ಪ್ಲನೇಷನ್ ಮಾಡಿ ನಿಮಗೆ ತೋರಿಸಿದೀನಿ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ ಹೇಳಿ. ಸೊ ಈ ರೀತಿ ಡೌನ್ ಆದಾಗ ಆಟೋಮೆಟಿಕ್ ಶೋಲ್ಡರ್ ಈ ರೀತಿ ಇದ್ದಿದ್ದು ಈ ರೀತಿ ಡೌನ್ ಆದಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ಲಿ ನಾವು ಶೋಲ್ಡರ್ ಅಂತಕ್ಕಂಥದ್ದು ಕೆಳಗಡೆ ಜಾರ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಆಸ್ it is shoulder ಏನಿದೆ ನಾವು ಭಾಗ ಏನ್ ತೆಗೆದುಕೊಂಡಿರ್ತೀವಿ ಸೇಮ್ ಇದೇ ಮೆಥಡ್ ಅನ್ನ ಫಾಲೋ ಮಾಡಿಕೊಂಡು ಇಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಆಸ್ it is ಸ್ಟ್ರೇಟೇ ಇರಬೇಕು ಸ್ನೇಹಿತರೆ. ಬಹಳ ಸಿಂಪಲ್, ಸ್ಟ್ರೇಟೇ ಇಡಬೇಕಾಗತ್ತೆ. ಯಾಕೆ ಸ್ಟ್ರೇಟೇ ಇಡಬೇಕು ನಾವು ಅಂತಂದ್ರೆ ಇಲ್ಲಿ ನಾವು ಆಲ್ರೆಡಿ ಟಕ್ಸ್ ಹಿಡಿಯೋದ್ರಿಂದ ನಮಗೆ ಸ್ಲೋಪ್ ಅನ್ನೋದು ಶೋಲ್ಡರ್ಗೆ ಎಷ್ಟು ಬೇಕು ಅಷ್ಟು ಸಿಕ್ಕಿಬಿಡತ್ತೆ. ಸೊ ಹಾಗಾಗಿ ನಾವು ಇದನ್ನ ಯಾವುದೇ ರೀತಿಲೂ ಈ ಕಡೆನೂ ತಗೊಳ್ಬಾರ್ದು, ಈ ಕಡೆನೂ ತಗೊಳ್ಬಾರ್ದು, ಸ್ಲೋಪು ಕೊಡಬಾರ್ದು, ಡೌನು ಮಾಡಬಾರ್ದು. ಆಸ್ it is ಇಟ್ರೆ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಿದ್ರೆ ಶೋಲ್ಡರ್ ಡ್ರಾಪ್ ಆಗಲ್ವಾ ಅಂತ ಕೇಳ್ಬೋದು. ಆಗತ್ತೆ. ಏನ್ ಮಾಡಿದ್ರೆ ಆಗತ್ತೆ ಅಂದ್ರೆ ನಾವು ಬಟ್ಟೆನ ಎಕ್ಸಸ್ ಬಿಟ್ಬಿಟ್ಟು ಮೇಜರ್ ಆಗಿ ಶೋಲ್ಡರ್ ಡ್ರಾಪ್ ಸಮಸ್ಯೆ ಎಲ್ಲಿ ಬರುತ್ತೆ ಅಂದ್ರೆ deep neck ಬ್ಲೌಸ್ಗಳಲ್ಲಿ ನಾವು ಶೋಲ್ಡರ್ ಡ್ರಾಪ್ ಸಮಸ್ಯೆನ ನೋಡ್ತೀವಿ ಸ್ನೇಹಿತರೆ. deep neck ಬ್ಲೌಸ್ಗಳಲ್ಲಿ ನಾವು ಶೋಲ್ಡರ್ ಡ್ರಾಪ್ ಸಮಸ್ಯೆನ ನೋಡ್ತೀವಿ ಅಂತಂದ್ರೆ ಯಾವ ರೀತಿ ಕಾಣುತ್ತೆ ಅದು ಅಂತಂದ್ರೆ, ಶೋಲ್ಡರ್ ಡ್ರಾಪ್ ಸಮಸ್ಯೆ ಎಲ್ಲಿ ಬರುತ್ತೆ ಅಂದ್ರೆ deep neck ಬ್ಲೌಸ್ಗಳಲ್ಲಿ ನಾವು ಅತಿ ಹೆಚ್ಚು ನೋಡ್ತೇವೆ. ಯಾಕೆ ನೋಡ್ತೀವಿ deep neck ಬ್ಲೌಸ್ಗಳಲ್ಲಿ ನಾವು ಅತಿ ಹೆಚ್ಚು ಶೋಲ್ಡರ್ ಡ್ರಾಪ್ನ ಅಂತಂದ್ರೆ ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಜಾಸ್ತಿ ಕ್ರಿಯೇಟ್ ಆಗುತ್ತೆ deep neck ಬ್ಲೌಸ್ಗಳಲ್ಲಿ. ಇಲ್ಲಿ ನಾವೇನ್ ಮಾಡ್ಬೇಕು deep neck ಬ್ಲೌಸ್ಗಳಲ್ಲಿ ಅಂತಂದ್ರೆ ನಮ್ಮ ಶೋಲ್ಡರ್ ಎಷ್ಟಿದೆನೋ ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ಶೋಲ್ಡರ್ ಹದಿನಾಲ್ಕು ಇಂಚ್ ಇದೆ ಅಂತಂದ್ರೆ ಅರ್ಧಕ್ ಅರ್ಧ ಬಂದ್ಬಿಟ್ಟು ನಾವು ಏಳು ಇಂಚು ಶೋಲ್ಡರ್ ಅನ್ನ ಇಲ್ಲಿ ಇಟ್ಕೊಳ್ತೀವಿ, ಓಕೆನಾ? ಏಳು ಇಂಚು ಶೋಲ್ಡರ್ನ ನಾವು ಇಲ್ಲಿ ಇಟ್ಕೊಂಡಾಗ ಇದಕ್ಕೆ ಡೀಪ್ ನಮಗೆ ಹತ್ತು ಇಂಚು ಬೇಕು ಅಥವಾ ಹನ್ನೆರಡು ಇಂಚು ಡೀಪ್ ಬೇಕು ಅಂತ, ಇಲ್ಲಿ ಹನ್ನೆರಡು ಇಂಚು ಡೀಪ್ ನಮಗೆ ಬೇಕು ಅಂತಂದ್ರೆ ಹನ್ನೆರಡು ಇಂಚ್ ಡೀಪ್ ನಮಗೆ ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು, ಶೋಲ್ಡರ್ ಎಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ಇದು ತುಂಬಾನೇ ಇಂಪಾರ್ಟೆಂಟ್. ಹನ್ನೆರಡು ಇಂಚ್ ಡೀಪು ಅಂತಂದ್ರೆ ಪ್ರತಿ ಒಂದು ಇಂಚಿಗೂ ನಾವು ಆ, ಕಾಲ್ ಇಂಚು ಮೈನಸ್ ಅನ್ನ ಮಾಡ್ತಾ ಬರ್ಬೇಕಾಗತ್ತೆ. ಕಾಲ್ ಇಂಚು ಅಂದ್ರೆ ಟ್ವೆಂಟಿ ಫೈವ್. ಪ್ರತಿ ಒಂದು ಇಂಚಿಗೂ ಕಾಲ್ ಇಂಚು ನಾವು ಶೋಲ್ಡರ್ ಅನ್ನ ಕಡಿಮೆ ಮಾಡ್ತಾ ಬರ್ಬೇಕಾಗತ್ತೆ. ಈಗ ನಮಗೆ ಹನ್ನೆರಡು ಇಂಚ್ ಇದೆ. ಎಷ್ಟಿದೆ ಡೀಪು? ಹನ್ನೆರಡು ಇಂಚ್ ಇದೆ. ಹನ್ನೆರಡು ಇಂಚಿಗೆ ಕಾಲ್ ಇಂಚು ನಾವು ಮೈನಸ್ ಮಾಡ್ತಾ ಬಂತು ಅಂದ್ರೆ ಎಷ್ಟಾಗತ್ತೆ? ಎರಡು ಇಂಚಿಗೆ ಅರ್ಧ ಇಂಚ್ ಆಯ್ತು, ಒಂದ್ ಇಂಚಿಗೆ ಕಾಲ್ ಇಂಚು, ಎರಡು ಇಂಚಿಗೆ ಅರ್ಧ ಇಂಚು, ಅಂದ್ರೆ ಟೋಟಲ್ ನಾಲ್ಕು ಇಂಚಿಗೆ ಒಂದ್ ಇಂಚು ಮೈನಸ್ ಅನ್ನ ಮಾಡ್ಬೇಕಾಗತ್ತೆ. ಈಗ ನಮಗಿರ್ತಕ್ಕಂಥದ್ದು ಎಷ್ಟಿದೆ? ಹನ್ನೆರಡು ಇಂಚು. ಅಂದ್ರೆ ನಾಲ್ಕು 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 ಹನ್ನೆರಡು, ಅಂದ್ರೆ ಮೂರು, ನಾಲ್ಕು ಮೂರ್ಲೆ ಹನ್ನೆರಡು, ಮೂರು ಇಂಚು ನಾವು ಶೋಲ್ಡರ್ ಅನ್ನ ಮೈನಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಹನ್ನೆರಡು ಇಂಚು ಡೀಪ್ ನಮಗೆ ಬೇಕು ಅಂದ್ರೆ ಹದಿನಾಲ್ಕು ಇಂಚು ಶೋಲ್ಡರ್ ಅವ್ರದ್ದಿದೆ ಅಂತಂದ್ರೆ ನಾವು ಮೂರು ಇಂಚು ಮೈನಸ್ ಮಾಡಿದ್ರೆ ಓವರ್ ಆಲ್ ನಾಲ್ಕು ಇಂಚಿನ ಶೋಲ್ಡರ್ ಇವರಿಗೆ ಬೇಕಾಗತ್ತೆ. ಸೊ ನಾಲ್ಕು ಇಂಚಿನ ಶೋಲ್ಡರ್ ನಾವು ಇಟ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನಮಗೆ ಒಂದೂವರೆ ಇಂಚು ಅಥವಾ ಇವ್ರದ್ದು ಈ ಪಾರ್ಟ್ ಅಲ್ಲಿ ನಮಗೆ ಶೋಲ್ಡರ್ ಎಷ್ಟು ಬೇಕು, ಒಂದೂವರೆ ಇಂಚ್ ಬೇಕಾ, ಎರಡು ಇಂಚ್ ಬೇಕಾ, ಈ ನಾಲ್ಕು ಇಂಚಲ್ಲಿ ನಾವು ಡಿಕ್ಲೇರ್ ಮಾಡಿಕೊಂಡು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಗ ಏನಾಗುತ್ತೆ ಅಂತಂದ್ರೆ ಟ್ವೆಲ್ ಇಂಚ್ ಇರ್ತಕ್ಕಂಥ ಡೀಪ್ ನೆಕ್ ಅಲ್ಲಿ ಬ್ರಾಡ್ನೆಸ್ ಜಾಸ್ತಿ ಬರೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಸಮಸ್ಯೆ ಕಡಿಮೆ ಆಗತ್ತೆ. ಯಾಕೆ ಕಡಿಮೆ ಆಗತ್ತೆ ಅಂದ್ರೆ ನಾವಿಲ್ಲಿ ನಾಲ್ಕು ಇಂಚು ಮಾತ್ರ ತೆಗೆದುಕೊಂಡಿದ್ದೇವೆ. ಇಲ್ಲಿ ಏಳು ಇಂಚಲ್ಲಿ ನಾವೇನ್ ಮಾಡ್ತೇವೆ, ಐದು ಇಂಚು, ಐದೂವರೆ ಇಂಚು ಈ ರೀತಿ ಮಾಡ್ತೇವೆ. ಹನ್ನೆರಡು ಇಂಚು ಡ್ರಾಪ್ ಅಲ್ಲೂ ಕೂಡ ನಾವು ಐದು ಇಂಚಿನ ಇಟ್ಕೊಂಡು ಐದೂವರೆ ಇಂಚುಕೊಂಡು ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗದೆ ಇನ್ನೇನಾಗತ್ತೆ, ಆಟೋಮೆಟಿಕ್ಲಿ ಅದೇ ಆಗತ್ತೆ. ಓಕೆನಾ? ಈ ಫಾರ್ಮುಲಾ ನೀವು ಫಾಲೋ ಮಾಡ್ಕೊಳ್ಳಿ. ಹನ್ನೆರಡು ಇಂಚ್ ಇದ್ರೆ ಮೂರು ಇಂಚು ಬರುತ್ತೆ. ಅದೇ ರೀತಿ ಸಿಂಪಲ್ ಥಿಯರಿ ಏನಪ್ಪಾ ಅಂದ್ರೆ ನಮ್ಮ ಡೀಪ್ ನೆಕ್ ಎಷ್ಟಿದೆ ಅದರಲ್ಲಿ ಪ್ರತಿ ಒಂದು ಇಂಚಿಗೂ ಕಾಲ್ ಇಂಚ್ ಅಂತೆ ಮೈನಸ್ ಮಾಡ್ತಾ ಬನ್ನಿ ಶೋಲ್ಡರ್ ಅಲ್ಲಿ. ಅವಾಗ ನಿಮಗೆ ninety nine point nine nine percent ನಿಮಗೆ ಶೋಲ್ಡರ್ ಡ್ರಾಪ್ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಇನ್ನು ಇನ್ನೊಂದು ಸಮಸ್ಯೆ ಎಲ್ಲಿ ಬರುತ್ತೆ ನಮಗೆ ಅಂತಂದ್ರೆ ಮೇಜರ್ ಆಗಿ ಬರತಕ್ಕಂಥದ್ದು ಕಪ್ರೌಂಡ್ ಸರಿಯಾಗಿ ಬರ್ತಾ ಇಲ್ಲ, ಕಪ್ರೌಂಡ್ ಸರಿಯಾಗಿ ಬರ್ತಾ ಇಲ್ಲ ಅಂತ ಸಾಕಷ್ಟು ಜನ ನನಗೆ ಕೇಳ್ತಾ ಇದ್ದಾರೆ. ಸೊ ಕಪ್ರೌಂಡ್ ಯಾವ ರೀತಿ ಬರುತ್ತೆ, ಅದಕ್ಕೆ ನಮ್ಗೆ ಏನ್ ಬೇಕು, ಮೆಜರ್ಮೆಂಟ್ ಏನ್ ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಮಗೆ ಪರ್ಫೆಕ್ಟ್ ಮೆಜರ್ಮೆಂಟ್ ಬಂದು ಅಪ್ಪರ್ ಚೆಸ್ಟ್ ಒಂದು ಮೆಜರ್ಮೆಂಟ್ ಬೇಕಾಗತ್ತೆ, ಮತ್ತೆ ಫುಲ್ ಬಸ್ಟ್ ಮೆಜರ್ಮೆಂಟ್ ಒಂದು ಬೇಕಾಗತ್ತೆ, ಮತ್ತು ರಿಸ್ಟ್ ಅಂದ್ರೆ ಸೊಂಟದ ಸುತ್ತಳತೆ ಒಂದು ಬೇಕಾಗತ್ತೆ. ಈ ಮೂರು ಇಟ್ಕೊಂಡು ಮತ್ತು ಶೋಲ್ಡರ್ ಲೆಂತ್ ಇವು ನಾಲ್ಕು ಇಟ್ಕೊಂಡು ನಾವು ಮಿನಿಮಮ್ ಆಗಿ ಬ್ಲೌಸ್ ಕಟ್ನ ಈಸಿಯಾಗಿ ಕಟ್ ಮಾಡಬಹುದು ಪರ್ಫೆಕ್ಟ್ ಫಿಟ್ಟಿಂಗ್ ನೊಂದಿಗೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ಕಪ್ ರೌಂಡ್ ಯಾವ ರೀತಿ ಬರುತ್ತೆ ಅಂತಂದ್ರೆ, ಈಗ ನಿಮಗೆ ಇಲ್ಲಿಂದ ಶೋಲ್ಡರ್ ಲೆಂತ್ ಸ್ಟಾರ್ಟ್ ಆಗುತ್ತೆ. ಎಕ್ಸಾಂಪಲ್ ಹೇಳ್ತಾ ಇರ್ತೀನಿ, ಇಲ್ಲಿಂದ ಶೋಲ್ಡರ್ ಲೆಂತ್ ಸ್ಟಾರ್ಟ್ ಆಗುತ್ತೆ. ನಮಗೇನ್ ಬೇಕಾಗತ್ತೆ, ಇವ್ರದ್ದು ಲೆಂತ್ ಎಷ್ಟಿದೆ ಟೋಟಲಿ ಹದಿನಾಲ್ಕು ಇಂಚ್ ಇದೆ. ಇದಕ್ಕೆ ಡಾಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ನಮಗೆ? ಹತ್ತು ಇಂಚಿಗೆ ಡಾಟ್ ಪಾಯಿಂಟ್ ಬರುತ್ತೆ. ಓಕೆನಾ? ಹತ್ತು ಇಂಚಿಗೆ ಡಾಟ್ ಪಾಯಿಂಟ್ ಬಂದಾಗ ನಮಗೆ ಇಲ್ಲಿ ಐದೂವರೆ ಇಂಚಿಗೆ ಈ ಅಪ್ಪರ್ ಚೆಸ್ಟ್ ಇಲ್ಲಿ ಬರುತ್ತೆ. ಇಲ್ಲಿ ಹತ್ತು ಇಂಚಿಗೆ ಡಾಟ್ ಪಾಯಿಂಟ್ ಬರುತ್ತೆ. ಈಗ ನಾವೇನ್ ಮಾಡಬೇಕು ಅಂತಂದ್ರೆ ಈ ಲೈನಿಂದ ಅಂದ್ರೆ ಅಪ್ಪರ್ ಚೆಸ್ಟ್ ಏನ್ ಇಟ್ಕೊಂಡಿರ್ತೀವಿ, ಫಾರ್ ಎಕ್ಸಾಂಪಲ್ ಅಪ್ಪರ್ ಚೆಸ್ಟ್ ಇವ್ರದ್ದು ಒಂಬತ್ತು ಇಂಚ್ ಇದೆ ಅಂತ ಇಟ್ಕೊಳ್ಳಿ. ಓಕೆನಾ? ಇಲ್ಲಿ ಫುಲ್ ಬಸ್ಟ್ ಎಷ್ಟು ಬರುತ್ತೆ? ಒಂಬತ್ನಾಲ್ಕು ಮೂವತ್ತಾರು. ಫುಲ್ ಬಸ್ಟ್ ಬಂದು ಫಾರ್ಟಿ ಇದೆ ಅಂತ ಇಟ್ಕೊಳ್ಳಿ. ಫುಲ್ ಬಸ್ಟ್ ಫಾರ್ಟಿ ಇದೆ, ಅಪ್ಪರ್ ಚೆಸ್ಟ್ ತರ್ಟಿ ಸಿಕ್ಸ್ ಇದೆ, ಫುಲ್ ಬಸ್ಟ್ ಫಾರ್ಟಿ ಇದೆ, ರಿಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ. ಇದು ಬಂದು ಅಂದ್ರೆ ಸೊಂಟದ ಸುತ್ತಳತೆ ಬಂದು ಕೂಡ ತರ್ಟಿ ಸಿಕ್ಸ್ ಇದೆ ಅಂತಾನೆ ಇಟ್ಕೊಳ್ಳೋಣ. ಇಲ್ಲಿ thirty six forty thirty six ಇದೆ. ಸೊ ಇಲ್ಲಿ ಕಪ್ ರೌಂಡ್ ಯಾವ ರೀತಿ ನಮಗೆ ಬರುತ್ತೆ ಅಂತಂದ್ರೆ, ಈಗ ಸಾರಿ ಇದು ತರ್ಟಿ ಸಿಕ್ಸ್ ಬರಲ್ಲ, ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ತರ್ಟಿ ಸಿಕ್ಸ್ ಇದೆ ಅಂತಂದ್ರೆ ಇಲ್ಲಿ ಆಲ್ಮೋಸ್ಟ್ ಇದಕ್ಕೆ ನಾಲ್ಕು ಇಂಚು ಅಥವಾ ಆರು ಇಂಚು ಕಡಿಮೆ ನಮಗೆ ಸಿಗ್ತಾ ಬರುತ್ತೆ ಸೊಂಟದ ಸುತ್ತಳತೆ. ನಾಲ್ಕು ಇಂಚು ಕಡಿಮೆ ಅಂದ್ರೆ ಮೂವತ್ತೆರಡು ಅನ್ಕೊಳ್ಳೋಣ. ಓಕೆನಾ? ಮೂವತ್ತೆರಡು ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ನಮಗೆ ಅಪ್ಪರ್ ಚೆಸ್ಟ್ ಎಷ್ಟಿದೆ, ಫುಲ್ ಬಸ್ಟ್ ಎಷ್ಟಿದೆ, ಫಾರ್ಟಿ ಇದೆ. ಓಕೆನಾ? ಈಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಫುಲ್ ಬಸ್ಟ್ ಅಳತೆ ಯಾವ ರೀತಿ ತೆಗೆದುಕೊಳ್ಬೇಕಾಗತ್ತೆ ನಾವು ಅಂತಂದ್ರೆ, ಇಲ್ಲಿ ಒಂದು ಲೈನ್ ಏನಿದೆ ನಮಗೆ, ಈ ಲೈನ್ ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ಲೈನ್ ಏನ್ ಇಟ್ಕೊಂಡಿರ್ತೀವಿ, ಈ ಲೈನ್ ಇಂದ ಆಲ್ರೆಡಿ ನಾವು ಡಾಟ್ ಪಾಯಿಂಟ್ ಅಲ್ಲಿ ಇಲ್ಲಿ ಹಾಕಿದೀವಿ, ಹತ್ತು ಇಂಚಿಗೆ ಡಾಟ್ ಪಾಯಿಂಟ್ ಹಾಕಿದೀವಿ. ಈ ಹತ್ತು ಇಂಚಿಗೆ ಡಾಟ್ ಪಾಯಿಂಟ್ ಹಾಕಿದಾಗ ಈ ಲೈನ್ ಇಂದ ನಾವೇನ್ ಮಾಡ್ಬೇಕು, ಹತ್ತು ಅಂದ್ರೆ ಫಾರ್ಟಿ ಇಂಚಸ್ ಫುಲ್ ಬಸ್ಟ್ ಇದೆ ಅಂದ್ರೆ ಹತ್ತು ಎಷ್ಟು ಬರುತ್ತೆ ಡಿವೈಡೆಡ್ ಬೈ ನಾಲ್ಕು ಎಷ್ಟು ಬರುತ್ತೆ, ಅಲ್ಲಿ ಒಂದು ಮಾರ್ಕ್ ಅನ್ನ ಹಾಕೋಬೇಕು. ಇಲ್ಲಿ ಏನ್ ಮಾಡ್ಬೇಕು, ಒಂಬತ್ತು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿ ಒಂದು ಮಾರ್ಕ್ ಅನ್ನ ಹಾಕೋಬೇಕು. ಹಾಕೊಂಡಾಗ ಈ ಎರಡೂ ಲೈನ್ ಏನಿರುತ್ತೆ ಇದು ಎಲ್ಲಿ ಕಲಿಯುತ್ತೆ, ಹಿಂಗೆ ಹಿಂಗೆ ಕಲೀಲಿಕ್ಕೆ ಬಿಡಬೇಕು. ಈ ರೀತಿ ಬರುತ್ತೆ ಅದು. ಈ ರೀತಿ ಬಂದಾದ್ಮೇಲೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಮೆಜರ್ಮೆಂಟ್ ಬಂದಿದೆ, ಅಪ್ರಾಕ್ಸಿಮೇಟ್ಲಿ ನಮಗೆ ಎಷ್ಟು ಬಂದಿದೆ, ಈಗ ಹನ್ನೊಂದು ಇಂಚು ಬರ್ತಾ ಇದೆ ಎಂಡಿಗೆ. ನಮಗೆ ಎಷ್ಟು ಬೇಕಿಲ್ಲಿ, ಎಂಟು ಇಂಚು ಬೇಕು. ಸೊ ಎಂಟು ಇಂಚಿಗೆ ಒಂದು ಮಾರ್ಕನ್ನ ಹಾಕೋಬೇಕು. ಇನ್ನು ಮಿಕ್ಕಿದ್ದು ಎಷ್ಟು ಉಳಿಯುತ್ತೆ, ನನಗೆ ಇಲ್ಲಿ ಮೂರು ಇಂಚು ಉಳಿದಿದೆ. ಈ ಮೂರು ಇಂಚು ನಮಗೆ ಕಪ್ ರೌಂಡ್ಗೆ ಬೇಕಾಗತ್ತೆ, ಟಕ್ಸ್ನ ಹಿಡಿಬೇಕಾಗತ್ತೆ ಸ್ನೇಹಿತರೆ. ಮೂರು ಇಂಚು ನಾವು ಟಕ್ಸ್ನ ಹಿಡಿಬೇಕಾಗತ್ತೆ. ಯಾವ ರೀತಿ ಹಿಡಿಬೇಕು ಅಂತಂದ್ರೆ ಇಲ್ಲಿಂದ ನಮಗೆ ಎರಡೂವರೆ ಇಂಚು ಸಾಕು. ಎಷ್ಟೇ ದೊಡ್ಡ ಬ್ಲೌಸ್ ಇದ್ರೂ ಕೂಡ ನಮಗೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚನ್ನ ಇಟ್ಕೊಂಡ್ಬಿಟ್ರೆ ಕ್ಲಿಯರ್ ಆಗಿ ಕಪ್ ರೌಂಡ್ ಅಂತಕ್ಕಂಥದ್ದು ಸಿಗುತ್ತೆ. ಈ ಎರಡೂವರೆ ಇಂಚು ಇಲ್ಲಿಂದ ನಾವು ಇಲ್ಲಿಗೆ ಇಟ್ಕೊಂಡಾದ್ಮೇಲೆ ಈಗ ಮೂರು ಇಂಚಿಗೆ ನಾವೇನ್ ಮಾಡಬೇಕು, ಮಾರ್ಕನ್ನು ಹಾಕೋಬೇಕು. ಇಲ್ಲಿ ಎರಡೂವರೆ ಇದೆ, ಓಕೆನಾ? ಅದೇ ಎರಡೂವರೆ ಇಲ್ಲಿ ಟಚ್ ಮಾಡಿಕೊಂಡು ನಮ್ಗೆ ಎಂಟು ಇಂಚ್ ಬೇಕು, ಎಂಟು ಇಂಚಿಗೆ ಮಾರ್ಕ್ ಹಾಕೋಬೇಕು, ಓಕೆನಾ? ಇದು ಎಕ್ಸಾಕ್ಟ್ಲಿ ನಮ್ಗೆ ಇಲ್ಲಿಗೆ ಬಂದು ಕೂತ್ಕೊಳ್ಳುತ್ತೆ. ಈಗ ಡಾಟ್ ಪಾಯಿಂಟ್ಗೆ ಇದು ಇದು ಸೇರ್ಕೊಳ್ಳುತ್ತೆ, ಓಕೆನಾ? ಇಲ್ಲಿ ಕಪ್ ರೌಂಡ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಫಾರ್ಟಿ ಫುಲ್ ಬಸ್ಟ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ, ಓಕೆನಾ? I hope ನನ್ನ ಡ್ರಾಯಿಂಗ್ ಸರಿಗೆ ಬರಲ್ಲ, ಸೊ ಆದರೂ ಎಷ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಅನ್ಕೊಂಡಿದ್ದೀನೋ ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಏನೇ ಡೌಟ್ ಇದ್ರೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನಂತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ರಿಪೀಟ್ ರಿಪೀಟ್ ನೋಡ್ತಾ ಇರಿ. ಅರ್ಥ ಆಗಿಲ್ಲ ಅಂತಂದ್ರೆ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತಲೂ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡೋ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು.